ಇದು ಸುಮಾರು 2 ವಾರಕ್ಕೆ ಬರುತ್ತೆ ಇದು.
ಇದು 2 ವಾರಕ್ಕೆ.
2 ವಾರ ಮೇಂಟೈನ್ ಮಾಡ್ತಿದ್ದಾನೆ.
ಗೌಡ್ರೆ, ಈಗ ಇಲ್ಲಿ ಮೆಂತ್ಯ ಹಾಕಿದ್ದೀರಾ, ಇಲ್ಲಿ ನೆಕ್ಸ್ಟ್ ಏನ್ ಹಾಕಿದ್ರಿ ಈಗ?
ಇಲ್ಲಿ ಇದು ದಂಟಿದೆ ಇಲ್ಲಿ.
ಇಲ್ಲಿ ದಂಟಿದೆ,
ಹಾಂ, ಅದ್ರ ಪಕ್ಕ ಸಬಾಕ್ಸಿ ಇದೆ.
ಸಬಾಕ್ಷಿ ಇದೆ.
ಅದ್ರ ಪಕ್ಕ ಇವತ್ತು ಅದನ್ನು ಪಾಲಕ್ ಅದೆಲ್ಲ ಕಿತ್ಕೊಬಿಟ್ಟದು, ಸಬಾಕ್ಸಿ ಎಲ್ಲ ಕಿತ್ತಿದ್ವಿ ಈಗ.
ಹಾ, ಕಿತ್ಬಿಟ್ಟಿದೆ. ಹಾ,
ಮತ್ತು ಅದ್ರ ಪಕ್ಕ ಇದು ಹಾಕಿದ್ದೀವಿ ಕೊತ್ತಂಬರಿ. ಈಗ ಇನ್ನೊಂದು ಬ್ಯಾಚು ಆಲ್ರೆಡಿ ರೆಡಿ ಆಗಿದೆ ಅದು.
ಕೊತ್ತಂಬರಿ. ಹಾ ಹಾ,
ಡೀಸೆಲ್ 1 ಲೀಟ್ರ್ ಹಾಕಿದ್ರೆ 3 ಗಂಟೆ ಟೈಮ್ ಬರುತ್ತೆ.
1 ಲೀಟರ್ ಹಾಕಿದ್ರೆ 3 ಗಂಟೆ ಟೈಮ್.
3 ಗಂಟೆ ಕೆಲಸ ಮಾಡ್ಬೋದು.
ಹಾ ಹಾ,
ನಮಗೆ ಒಂದು ಒಳ್ಳೆ ಪುಟ್ಟ ಟ್ರ್ಯಾಕ್ಟರ್ ಇದ್ದಂಗೆ ಇದು.
ಪುಟ್ಟ ಟ್ರ್ಯಾಕ್ಟರ್ ಇದ್ದಂಗೆ, ಭಾರ ಕಮ್ಮಿ, ರೈತನ ಜಾಬ್ಗೂ ಭಾರ ಕಮ್ಮಿ.
ಹಾಂ, ಕೆಲಸ ಜಾಸ್ತಿ. ಹಾಂ, ನೋಡಿ ಈಗ ಎಲ್ಲ ಹಂತ ಹಂತವಾಗೇ ಇದೆ ನಮ್ಮದು ಬಾಳೆ.
ಹೌದು
ಎನಿ ಟೈಮ್ ನಮ್ಗೆ ಯಾವತ್ತೂ ಮಿಸ್ ಆಗಬಾರ್ದು.
ಹೌದು, ಎನಿ ಟೈಮ್ ಬಾಳೆ ಸಿಗ್ತಾನೆ ಇರ್ಬೇಕು.
ಹಾಂ
ಗೌಡ್ರ, ನೀವು ಈ Sakath Soppu ಬಿಟ್ಟು ಬೇರೆ ಕಡೆಗೂ ಬಾಳೆ ಕೊಡ್ತೀರಾ?
ಹಾಂ, ಇಲ್ಲ ಸರ್, ನಾವು ಬರೀ ನಮ್ಮ ಮನೆ ಹತ್ರ Sakath Soppu ಇವೆರಡಕ್ಕೆ ಕೂಡ ಕಾಯ್ತಲ್ಲ.
ಓ, ಮನೆ ಹತ್ರನೂ ಸಪ್ರೇಟಾಗಿ ಕೊಡ್ತೀರಾ? ನಿಮ್ಮ ಮನೆ ಹತ್ರ?
ಹ್ಞೂ, ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದವ್ರಿಗೆ ಇಲ್ಲ ಅನ್ಬಾರ್ದು.
ಹಾಂ ಹಾಂ. ಏ ಕಣ್ಣು, ಮನೆಗೆ ಬಂದವ್ರಿಗೆ ಯಾರ ಇಲ್ಲ ಅಂತ ಹೇಳಕ್ಕಾಗತ್ತಾ?
ಪಪ್ಪಾಯ
ಓ, ಈ ಸತಿ.
ಇದು ಒಂದು ಬಾರ್ಡ್ರಲ್ಲಿ ಹಾಕೊಬಿಟ್ಟಿದೆ ಇದು.
ಹಾ ಹಾ,
ಅಂದರೆ ಇದಕ್ಕೆ ನೀರಿನ ಅಂಶ ಜಾಸ್ತಿ ಆಗಬಾರ್ದು. ಈಗ ನಮ್ದು ಸ್ವಲ್ಪ ತೇವದ ಇರೋದ್ರಿಂದ ಹಾಂ, ಹಂಗಾಗಿ ಇದಕ್ಕೆ ಸ್ವಲ್ಪ ಹೈಟ್ ಮಾಡಿ ಹಾಕಿದ್ದೀವಿ ನೋಡಿ.
ನಿಮ್ದು ತೇವದ ಭೂಮಿ. ಹೌದು. ಹಾ,
ಇದು ಪಪ್ಪಾಯ.
ಹೌದು, ಚೆನ್ನಾಗ್ ಬಂದ್ ಶೀತ ಭೂಮಿ ಇರೋದ್ರಿಂದ ನಿಮ್ದು ಪೂರ್ತಿ ಈ ತರ ಬೆಡ್ ಸಿಸ್ಟಮ್ ಮಾಡ್ಕೊಂಡಿದ್ದೀರಾ.
ಪಪ್ಪಾಯ ಇದಕ್ಕೆ ಹಾಂ ಏರಿ ಮಾಡಿದ್ವಿ.
ಆ ಕಡೆ ಏನಿದೆ ಗೌಡ್ರ? ಕೆಳಗೆ ಕಾಲುವೆ, ಅದು ನೀರಿನ ಯಾವಾಗ ನೀರ್ ಹರಿಯುತ್ತಾ ಮಳೆ ಬಂದಾಗ?
ಕಾಲುವೆ ಅದು. ಹಾಂ, ವೇಸ್ಟ್ ಜಾಗ ಆಗಬಾರ್ದು. ಇಲ್ಲ, ಮಳೆ ಬಂದಾಗ ಮಾತ್ರ, ಮಳೆ ಬಂದಾಗ ಹರಿಯುತ್ತೆ. ಆ ಒಂದು ಕಾರಣಕ್ಕೆ ಅದು ಭೂಮಿನೂ ವೇಸ್ಟ್ ಆಗಬಾರ್ದು.
ಹೌದು.
ಎಲ್ಲೆಲ್ಲಿ ಯಾವ ಬೆಳೆನ ಮಾಡಬೇಕು ಅದು ಮುಖ್ಯ
ಹಾ ಹಾ, ಇಂಚಿಂಚು ಜಾಗನು ವೇಸ್ಟ್ ಮಾಡಬಾರ್ದು ಅಂತ.
ಮಾಡಬಾರ್ದು. ಈಗ ಅದು ನೋಡಿ ಏರಿ ಮೇಲೆ.
ಓ, ಇದು ಸೋರೆಕಾಯಿ ಬಳ್ಳಿ ಇದು.
ಹಾಂ, ಇಲ್ಲೂ ಸೋರೆಕಾಯಿ ಇದೆ ಅಲ್ಲಿ ನೋಡಿ, ಅಲ್ಲಿದೆ ಕಾಯಿ.
ಓ, ಇದೆ ಅಲ್ಲಿ ಕಾಣ್ತಾ ಇದೆ. ಹೌದು. ಓ, ಇಲ್ಲೇ ಇದೆ ಅಲ್ಲ.
ಇಲ್ಲ ಅಲ್ಲ, ಅಲ್ಲೂ ಇದೆ, ಅಲ್ಲೂ ಇದೆ, ಅಲ್ಲಿ ಹಿಂದೇನೂ ಇತ್ತು.
ಹಾ, ಅಲ್ಲೇ ಹಿಂದೆ ನೋಡ್ದೆ.
ಹಾಂ
ಇದು ಮೆಂತ್ಯ ಸೊಪ್ಪು.
ಸರ್, ಇದು ಮೆಂತ್ಯ ಸೊಪ್ಪು. ಈಗ ಇದಕ್ಕೆ ಬರೀ 22 ದಿನ ಆಗಿದೆ. 22ರಿಂದ 30 ದಿನದಲ್ಲಿ ಮುಗಿಸ್ಬೇಕು ಸರ್ ಇದು.
22ರಿಂದ 30 ದಿವಸದಲ್ಲಿ ಮುಳುಗಿಸ್ಬೇಕು.
30 ದಿನಕ್ಕೆ ಮುಗಿಸ್ಬೇಕು.
ಹಾ,
ಹಂತ ಹಂತವಾಗಿ ಹಾಕೋತಾ ಇರ್ತೀವಿ ಸರ್ ಇದು.
ಹಂಗೆ ತುಂಬಾ ಎಳೆ.
ಅಲ್ಲ, ಇದು 22ರಿಂದ 20 ದಿವಸದಿಂದ 30 ದಿನ ಮುಗಿಸಿದ್ರೆ ಚೆನ್ನಾಗಿರುತ್ತೆ ಸರ್.
ಹಾ,
ಹಾಂ ಹಾಂ, ಆ ಒಂದು ಕಾರಣಕ್ಕೆ ಮತ್ತು ಕಸ್ಟಮರ್ಸ್ ಜಾಸ್ತಿ ಇಷ್ಟಪಡ್ತಾರೆ ಇದನ್ನು.
ಚೆನ್ನಾಗಿರುತ್ತೆ, ಒಳ್ಳೆ ಪೌಷ್ಟಿಕಾಂಶ ಇರುತ್ತೆ. ಹೌದು. ಹಾ,
ನೋಡಿ, ಈಗ ಇದು ನೋಡೋಕ್ಕೇ ಎಷ್ಟು ಇದಾಗಿರ್ತದೆ, ಎಳೆದಾಗಿರ್ತದೆ ಸರ್.
ಚೆನ್ನಾಗಿದೆ. ಹೌದು.
ಇದು ಮೆಂತ್ಯ.
ಎಳೆ ಮೆಂತ್ಯ ಗೌಡ್ರೆ, ಸಕ್ಕತ್ತಾಗಿದೆ.
ಹ್ಞೂ,
ಹಾ, ನಾವ್ ಅಂಗಡಿಯಲ್ಲಿ ತಗೊಳೋದೆಲ್ಲ ಇಷ್ಟು ಶುದ್ಧ ಇರ್ತದೆ.
ಹೌದು.
ಹಾ,
ಅಲ್ಲ, ಅವರು ಏನು ಅರ್ಧ ಅಡಿ ಬೆಳೆಸಿರ್ತಾರ, ಇದು ಎಳೆ ಮೆಂತ್ಯ ಕೊಟ್ಟಂದ್ರೆ ತುಂಬ ಚೆನ್ನಾಗಿರುತ್ತೆ.
ಹೌದು.
ಮಕ್ಕಳು
ಒಳ್ಳೆ ಮೆಂತ್ಯ ಬಾತ್ ಮಾಡ್ಬಿಟ್ರೆ ಘಮ ಘಮ ಅಂತ ಇರ್ತದ ಮನೆ ಎಲ್ಲ.
ಅಲ್ಲ, ಬಾತ್ ಒಂದೇ ಅಲ್ಲ ಸರ್, ಇದು ಶುಗರ್ ಇರೋರ್ಗಂತೂ ತುಂಬಾನೇ ಹೆಲ್ಪ್ ಆಗುತ್ತೆ ಇದು.
ಹಾ, ಹೌದಾ?
ಹೌದು ಸರ್. ಆ ಒಂದು ಕಾರಣಕ್ಕೆ ಇದನ್ನ 1-2 ತಗೊಳ್ಳಲ್ಲ, ಏನಾದ್ರು ಕಮ್ಮಿ ಅಂದ್ರೆ 5ರಿಂದ 10 ತಗೋತಾರೆ ಸರ್ ಇದು.
ಹಾ, 5ರಿಂದ 10 ಕಂತೆ.
10 ಕಟ್ಟೆ ತಗೋತಾರೆ ಒಬ್ಬೊಬ್ರೆ.
ಹ್ಮ್, ಇದು ನೀವು 20 ರೂಪಾಯಿ 3 ಕಂತೆ.
ಆ ಕಾರಣಕ್ಕೆ 20 ರೂಪಾಯಿ 3 ಕೊಡ್ತಾ ಇದ್ದೀವಿ. ಇದು 7 ರುಪೀಸ್ಗೆ ಮಾರಬೇಕು ಅಂದರೆ 1 ರೂಪಾಯಿ ನಾವು ಇದಾಗಲಿ,
ಹೌದು, ಡಿಸ್ಕೌಂಟ್. ಹೌದಾ? ಅಲ್ಲ, ಅದು ಒಳ್ಳೇದು ಗೌಡ್ರೆ.
ರೌಂಡ್ ಆಫ್ ಆಗಲಿ ಅಂದ್ಬಿಟ್ಟು.
ಹಾ, ನಾವು ರೈತರು ಯಾವಾಗಲೂ ಕೊಡ್ತಾ ಇರ್ಬೇಕು ಜನಕ್ಕೆ ತಗೊಂಡೋಗಿ ಅಂತ.
ಹಾಂ ಹಾಂ, ಕೊತ್ತಂಬರಿ ಅಂತೂ ತುಂಬಾನೇ ಇದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ ಸರ್.
ಹೌದು, ಚೆನ್ನಾಗಿರುತ್ತೆ.
ಫುಲ್ ನಮ್ದು ಕೊತ್ತಂಬರಿ ಮೆಂತ್ಯನೇ ಫೇಮಸ್.
ಸೊ ಈ ತರ ತೆಗೆದು ಕಟ್ತಾ ಇರ್ತಾರೆ.
ಆಯ್ತು ಸರ್, ಮಗನೇ ಸರ್.
ಇವ್ರು ನಿಮ್ಮ ಮಗ? ಓ
ಇನ್ನೊಬ್ಬ ಇದ್ದಾನೆ, ನಾನು ಬರ್ತೀನಿ ಮತ್ತು ಜೊತೆಗೆ 3 ಜನ ಸೇರಿ ಮಾಡ್ತಾ ಇರ್ತೀವಿ ಸರ್.
ಹಾ, ಸರಿ ಮಾಡ್ತಾ ಇರ್ತೀರ. ಅಲ್ಲ, ಮನೆಯವರೆಲ್ಲ ಹಿಂಗ್ ಕೈ ಜೋಡಿಸಿದ್ರೇನೆ ಅದು ಒಂದು ವ್ಯವಸಾಯ.
ಹೌದು ಹೌದು
ಇಲ್ಲಾಂದ್ರೆ ಹಳೆ ಕಾಲದಲ್ಲಿ ಹೇಳೋರಲ್ಲ, ಮನೆ ಮಕ್ಳೆಲ್ಲ ಸಹಾಯ ಅಂತ, ಹಂಗಾಗ್ಬಿಡುತ್ತೆ. ಎಲ್ಲಾರು ಸೇರಿ ಮಾಡಿದ್ರೇನೆ ನೋಡಿ ಅವ್ರು ಕೀಳ್ತಾ ಇರೋ ಮುಖದಲ್ಲಿ ಖುಷಿ ಇದು ಬರದೆ ಎಲ್ಲ ಸೇರಿ ನಮ್ಗೊಂದು ಆಸೆಯಿಂದ ಮಾಡಿದ್ರೆ ಗೌಡ್ರೆ.
ಹೌದು ಹೌದು. ನೋಡಿ ಅಲ್ಲೂ ಅಷ್ಟೇ ಬಾಳೆ ಇವೆಲ್ಲ 10-15 ವರ್ಷದ ಮೇಲಾಗಿದೀವಲ್ಲ.
ಹಾ ಹಾ,
ಇಲ್ಲೊಂದು ಇದು ನೆಕ್ಸ್ಟ್ ಬ್ಯಾಚ್ ಇದು ಅಲ್ಲ, ಅಲ್ಲೊಂದು ಬ್ಯಾಚು ಇಲ್ಲೊಂದು ಬ್ಯಾಚು, ಒಂದೊಂದು ಸ್ಟೆಪ್ ಸ್ಟೆಪ್ ನಮಗೆ ಹೆಂಗೆ ಹೆಂಗೆ ಅನುಕೂಲ ಆಯ್ತು ಹಂಗಂಗೆ ಒಂದೇ ಸಲ.
ಇವೆಲ್ಲ ಗೌಡ್ರೆ. ಪ್ಯಾಷನ್ ಫ್ರೂಟ್ ನೀವು ಇಷ್ಟೊಂದು ಬೆಳೆದಿದ್ದೀರಲ್ಲ, ಎಲ್ಲಿ ಹೋಗುತ್ತಾ ನೀವು?
ಹ್ಞೂ ಹೋಗುತ್ತೆ ಸರ್ ಬೇಡಿಕೆ ಇದೆ.
ಹಾ
ಯಾವುದಕ್ಕೆ ಎಷ್ಟೆಷ್ಟು ಬೇಡಿಕೆ ಇದೆ ಅಷ್ಟಷ್ಟೇ ಬೆಳೆದಿರೋದು ನಾವು.
ಹಾ, ನೋಡಿ ಇಲ್ಲೊಂದು ATM ನಿಮ್ದು.
ನೋಡಿ ಇದು ಅಷ್ಟೇ. ಹಾಂ
ಹೌದು, ಚೆನ್ನಾಗಿದೆ ಗೌಡ್ರೆ. ಹೌದು, ಸಕ್ಕತ್ತಾಗಿದೆ ನೋಡಿ. ಬಟ್ ಈ ತರ ಮುಚ್ಚಿಗೆ ಮಾಡ್ಲೇಬೇಕು.
ಹಾಂ, ಮುಚ್ಚಿಗೆ ಇಲ್ಲ ಅಂದರೆ ಹೋಯ್ತು ಸರ್, ಗೊಬ್ಬರನೇ ಹೋಯ್ತು.
ಹೋಯ್ತು. ಹೌದು.
ಈಗ ಪಪ್ಪಾಯಕ್ಕೂ ಅಷ್ಟೇ ನೋಡಿ, ಇದೊಂದು ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ರೆ ಸಾಕು.
ಹ್ಮ್, ಓ, ನೀವು ಹುಷಾರು.
ನಿಧಾನಕ್ಕೆ ಬನ್ನಿ, ಜಾರ್ತೀರಾ.
ನಿಮ್ಮ ಕಾಲುವೆ ಗೌಡ್ರೆ ನೀರ್ ಹರಿಯಕ್ಕೆ.
ಹಾಂ, ಇದು ಎರಡೂ ಅಂದರೆ ಒಂದು ರಸ್ತೆ ಥರನೂ, ಜೊತೆಗೆ 2 in 1 ನೀರು ಹೋಗ್ಬೇಕು ಮತ್ತು ನಮಗೆ ಓಡಾಡೋಕ್ಕೆ
ಹಾ ಹಾ, 2 in 1. ಗೌಡ್ರೆ, ಇದು ಫಸ್ಟ್ ನೀವು ತೋಟ ಮಾಡಕ್ ಮುಂಚೆ ಇದು ಏನಾಗಿತ್ತು ಗೌಡ್ರೆ? ಇದು ಗದ್ದೆನಾ?
ಇಲ್ಲ. ಜಮೀನೇ ಜಮೀನೇ ಇದು, ಜಮೀನು ಜಮೀನು ಅಂದರೆ ಅವ್ರು ನಮ್ಮ ತಂದೆಯವ್ರ ಕಾಲದಲ್ಲಿ ಈ ಥರ ಮಾಡಿರಲಿಲ್ಲ, ಅವ್ರು ಅವ್ರದ್ದೇ ಆದ ಒಂದು ಇದರಲ್ಲಿ ಜೋಳ ರಾಗಿ ಈ ಥರ ಬೆಳೀತಾಯಿದ್ರು.
ಹಾ, ಜಮೀನ. ಹಾ ಹಾ,
ಅಲ್ಲಿ ನೋಡಿ, ಇದು ಒಂದು ಅರಿಶಿನ
ಸಕ್ಕತ್ತಾಗಿದೆ ಗೌಡ್ರೆ.
ಅಲ್ಲ, ಇದು ಬರೀ ಒಂದು ತಿಂಗಳು ಅಂದರೆ ನಾಟಿ ಮಾಡಿ ಒಂದು ತಿಂಗಳಾಗೈತೆ.
ಹಾ
ಅಂದರೆ ಇದು ಹುಟ್ಟಿದ ಮೇಲೆ ಒಂದು 10ರಿಂದ 12 ದಿನ ಆಗಿದೆ ಇದು.
ಹಾ
ಇನ್ನು ಒಂದು ತಿಂಗಳಾಗಬೇಕು ಇದು. ಆವಾಗ ನೋಡೋಕೆ ಚಂದ ಸರ್ ಇದು.
ಗೌಡ್ರೆ, ನೀವು ಅರ್ಶಿನ ಎಷ್ಟು ತಿಂಗ್ಳಿಗೆ ಹಾರ್ವೆಸ್ಟ್ ಮಾಡೋದು?
8 ತಿಂಗಳು, 8ರಿಂದ 9 ತಿಂಗಳು ಮಾಡೋದು.
8 ತಿಂಗಳು. 8ರಿಂದ 9ಕ್ಕೆ ಹಾರ್ವೆಸ್ಟ್ ಮಾಡಿ ನೀವು ಅರ್ಶಿನ ಮಾರ್ಬಿಡ್ತೀರಾ?
ಹಾಂ, ಪೌಡ್ರ್ ಮಾಡಿ, ಇಲ್ಲ ಪೌಡ್ರ್ ಮಾಡಿ ಮಾರ್ತೀವಿ ಸರ್.
ಪೌಡ್ರು ಮಾಡ್ತೀರಾ ನೀವೇ?
ಪೌಡ್ರ್. ಹಾಂ, ನಾನು ಇದು ಇಷ್ಟೇ ಬೆಳೆಯೋದು ವರ್ಷ ವರ್ಷ, ಪ್ರತಿ ವರ್ಷ ಇಷ್ಟೇ ಬೆಳೆಯೋದು. ಈ ಸಲನೇ ಒಂದು ಸ್ವಲ್ಪ ಒಂದು 5ರಿಂದ 6 ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ.
ಹಾ,
ಇದನ್ನ ಜಾಸ್ತಿ ಬೆಳೆಯೋಕೆ ಹೋಗಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟೇ.
ಇದರಲ್ಲಿ ನಿಮ್ಗೆ ಒಂದು ಎಷ್ಟು kg powder ಆಗ್ಬೋದು ಗೌಡ್ರೆ, ಒಂದು ಅಂದಾಜು
ಇದರಲ್ಲಿ ಈ ಸಲ ನಮ್ಗೆ 500ರಿಂದ 600 kg ಬರುತ್ತೆ ಸರ್ ಈ ಸಲ.
ಪೌಡ್ರು?
ನನಗೆ ಮೊದಲು ಮಾಮೂಲಿ 400 kg ಬೆಳ್ಕೊತಾ ಇದ್ದೆ.
ಹಾ,
ಈ ಕಸ್ಟಮರ್ ಜಾಸ್ತಿ ಆದ್ರಲ್ಲ, ಆ ಒಂದು ಕಾರಣಕ್ಕೆ ಒಂದು 200 kg ಜಾಸ್ತಿ ಮಾಡ್ಕೊಂಡ್ವಿ.
ಜಾಸ್ತಿ.
ಅಂದರೆ
ನೀವು ಹೆಂಗ್ ಗೌಡ್ರೆ ಕೊಡೋದು ಅರ್ಶಿನ ಪೌಡ್ರ್?
400 ರೂಪಾಯಿ ಕೊಡ್ತಾಯಿದ್ವಿ ಸರ್.
kg 400
400 powder.
Powder ಪೂರ್ತಿ.
ಹೌದು ಪೌಡ್ರು. ಹ್ಞೂ, ಈಗಲೂ ಅಷ್ಟೇ ನೋಡಿ ಬಾಳೆ. ಈಗ ಇದರಲ್ಲಿ ಆಗಲೇ 2 ಕಟಿಂಗ್ ಆಗೈತೆ, 1 2, ಇದು ಮೂರನೇದು ಆಗಲೇ ಬಂದ್ಬಿಡ್ತಿದ್ವು.
ಹೌದು, ಬಂದ್ಬಿಡುತ್ತೆ ಆಲ್ರೆಡಿ. ಹಾಂ,
ಮತ್ತು ಜೊತೆಗೆ ಆಗಲೇ ಇದು ಕಟಿಂಗ್ ಆಗಷ್ಟಲ್ಲಿ ಅದು ಮತ್ತೆ ಬರುತ್ತೆ.
ಅದು ಬಂದ್ಬಿಡುತ್ತೆ. ಹೌದು.
ಆಮೇಲೆ ಇದು ಒಟ್ಟಿಗೆ ಒಂದು 4ರಿಂದ 5 ಬರುತ್ತೆ.
ಒಂದು ವರ್ಷಕ್ಕೆ 10 ಗೊನೆ ಬಂತಿತ್ತು ಅಲ್ಲಿಗೆ.
ಹತ್ಗೊನೆ. ಹೌದು.
ಮತ್ತೆ ಇದು ಬಸಳೆ, ಇದು ಬೇರೆ ಕಟ್ ಮಾಡಿ.
ಇದು ನಿಮ್ಮ ಮೈನ್ ಬಸ್ಲೆ
ಹಾಂ, ಇದು ಒಂದು ಬೇರೆ, ಇದು ಅದು ಸಣ್ಣದು, ಇದು ದಪ್ಪದು, ಇದು ದಪ್ಪದು.
ದಪ್ಪದು. ಓಕೆ
ಹ್ಞೂ ಬನ್ನಿ.
ಗೌಡ್ರು, ಇದಕ್ಕೆ ಇದು ಹೆಂಗೆ ಗೌಡ್ರು ಬೆಳೆಯೋದು? ಇದಕ್ಕೇನೋ ಮೇಂಟೆನೆನ್ಸ್ ಇದೆ ಏನ್ ಹೇಗೆ?
ಏನಿಲ್ಲ ಸರ್, ಇಷ್ಟೇ ಅಷ್ಟೇ.
ಜಸ್ಟ್ ಹಾಕೋದು ಬಿಟ್ಬಿಡೋದು.
ಕಳೆ ತೆಗಿಬೇಕು ಅಷ್ಟೇ, ಕಳೆ ತೆಗಿಬೇಕು.
ಕಳೆ ತೆಗಿಬೇಕು ಮೈನು
ಬನ್ನಿ ಬನ್ನಿ.
ಅಲ್ಲ, ಸೊಪ್ಪು ಅಂದ್ಮೇಲೆ ಕಳೆ ತೆಗಿಲೇಬೇಕಲ್ಲ ಗೌಡ್ರ?
ಹಾಂ, ಇಲ್ಲಿದೆ ನೋಡಿ ಮೆಂತ್ಯ, ಸ್ವಲ್ಪ ಫಾಸ್ಟಾಗಿ ಬನ್ನಿ ಸರ್ ಒಂಚೂರು ಗಿಡಗಳು.
ಓ
ಹಾಂ, ಇದೆಲ್ಲ ಕೆಜಿ 200 ರೂಪಾಯಿ ಹೋಗುತ್ತೆ ಸರ್ ಇದು ಅಮಟೆಕಾಯಿ.
ಅಮಟೆಕಾಯಿ.
ನೋಡಿ, ಇದು ಈ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀವಲ್ಲ, ಈಗ ಮೆಂತ್ಯ ಈಗ ಅಲ್ಲಿ ಕಟಿಂಗ್ ಆಗ್ತಾ ಇದಲ್ವಾ, ಈಗ ನೆಕ್ಸ್ಟ್ ವಾರಕ್ಕೆ ಇದು ಬರುತ್ತೆ ಸರ್.
ಹ್ಮ್ ಹೌದು, ಇಲ್ಲಿ ಬಂದ್ಬಿಡುತ್ತೆ.
ಈಗ ಮಳೆ ಜಾಸ್ತಿ ಆದಂಗೆ ಆದಂಗೆ ನಾವು ಎತ್ತರಕ್ಕೆ ಬರ್ತಾ ಇರ್ತೀವಿ, ಮಳೆ ಕಮ್ಮಿ ಆದಂಗೆ ಆದಂಗೆ ಕೆಳಗಡೆ ಹೋಗ್ತಾ ಇರ್ತೀವಿ.
ಹೌದು, ಕೆಳಗೆ ಹೋಗ್ತಾ ಇರ್ತೀರ.
ಇದನ್ನ ಇದು ಮಾಡಿದ್ದು ಇದು ಸುಮಾರು 2 ವಾರಕ್ಕೆ ಬರುತ್ತೆ ಇದು.
ಇದು 2 ವಾರಕ್ಕೆ.
2 ವಾರ ಮೇಂಟೈನ್ ಮಾಡ್ತಿದ್ದಾನೆ.
ಗೌಡ್ರ, ಈಗ ಇಲ್ಲಿ ಮೆಂತೆ ಹಾಕಿದ್ದೀರಾ, ಇಲ್ಲಿ ನೆಕ್ಸ್ಟ್ ಏನ್ ಹಾಕಿದ್ರಿ ಈಗ?
ಹ್ಞೂ, ಇಲ್ಲಿ ಇದು ದಂಟಿದೆ ಇಲ್ಲಿ.
ಇಲ್ಲಿ ದಂಟಿದೆ,
ಹಾಂ, ಅದ್ರ ಪಕ್ಕ ಸಬಾಕ್ಸಿ ಇದೆ, ಅದ್ರ ಪಕ್ಕ ಇವತ್ತು ಅದನ್ನು ಪಾಲಕ್ ಅದೆಲ್ಲ ಕಿತ್ಕೊಬಿಟ್ಟದು, ಸಬಾಕ್ಸಿ ಎಲ್ಲ ಕಿತ್ತಿದ್ವಿ ಈಗ.
ಸಬಾಕ್ಷಿ ಇದೆ. ಹಾ, ಕಿತ್ಬಿಟ್ಟಿದ್ರು. ಹಾ,
ಮತ್ತು ಅದ್ರ ಪಕ್ಕ ಇದು ಹಾಕಿದ್ದೀವಿ ಕೊತ್ತಂಬರಿ. ಈಗ ಇನ್ನೊಂದು ಬ್ಯಾಚು ಆಲ್ರೆಡಿ ರೆಡಿ ಆಗಿದೆ ಅದು.
ಕೊತ್ತಂಬರಿ. ಹಾ ಹಾ. ಓ, ಆ ಕಡೆ ಇದೆ ಅಲ್ಲ.
ಹಾಂ, ಬನ್ನಿ.
ಹಾ ಗೌಡ್ರ, ಬಟ್ ಒಂದು ಪ್ರಶ್ನೆ.
ಹ್ಞೂ, ಮತ್ತೆ ಇಲ್ಲಿ ನಾವು ಬರೀ ಅದೊಂದೇ ಬೆಳೆದಿಲ್ಲ, ಬೆಂಡೆನೂ ಬೆಳೆದೀವಿ ಇಲ್ಲಿ.
ಹೌದು, ಅದನ್ನೇ ನಾನೀಗ ಜಸ್ಟ್ ಕೇಳೋಣ ಅನ್ಕೊಂಡೆ.
ಹಾಂ ಹಾಂ
ಸೊ ಈ ಬೆಂಡೆ ಬೆಳೆಯೋದ್ರಿಂದ ಸೊ ಅದು ಸೊಪ್ಪಿಗೇನು ಪ್ರಾಬ್ಲಮ್ ಆಗಲ್ವಾ ಗೌಡ್ರ?
ಹಾಂ, ಇಲ್ಲ ಇಲ್ಲ, ಏನಾಗಲ್ಲ ಏನಾಗಲ್ಲ. ಇದು ಅಷ್ಟೇ ಸರ್, ನಾವು ಬಾಳೆ ಹಾಕ್ಬಿಟ್ಟು ಒಳಗಡೆ ಇದು ಮಲ್ಚಿಂಗ್ ಇದು.
ಮಲ್ಚಿಂಗು.
ಹಾಂ, ಇದು ಇಲ್ಲೂ ಅಷ್ಟೇ, ನಮ್ಮ ಮಣ್ಣು ಹೆಂಗಿರುತ್ತೆ ಗೊತ್ತಾ ಒಳಗಡೆ, ಇದು ಉರುಳಿ ಬೆಳೀತಾ ಇರುತ್ತೆ, ಮತ್ತು ಅದು ಹಂಗೆ ಕರಗ್ತಾ ಇರುತ್ತೆ.
ಹಾ ಹಾ, ಹೌದು, ಹಂಗೆ ಕರಗ್ತಾ ಇರುತ್ತೆ.
ಹ್ಞೂ, ಬಾಳೆಹಣ್ಣು ಅಷ್ಟೇ, ಇದು ಚಿಕ್ಕ ಚಿಕ್ಕದೇ ಆದ್ರೂ ಸಖತ್ತಾಗುತ್ತೆ, ಒಳ್ಳೆ ಚಾಕ್ಲೇಟ್ ಇದ್ದಂಗೆ ಇರುತ್ತೆ.
ಒಳ್ಳೆ ಟೇಸ್ಟ್.
ಹ್ಞೂ, ಇದು ಏಲಕ್ಕಿ ಬಾಳೆ, ಇದು ಫುಲ್ ಏಲಕ್ಕಿನೇ ಇದು.
ಹಾ, ಇದು ಯಾವ ಬಾಳೆ ಇದು ಗೌಡ್ರ? ಇದು ಏಲಕ್ಕಿ,
ಇದು ಅಷ್ಟೇ ಮೂರನೇ ವರ್ಷದ್ದು ಇದು, ಮೂರನೇ ವರ್ಷ.
3ನೇ ವರ್ಷದ್ದು.
ಬನ್ನಿ.
ಸಾವಯವದಲ್ಲಿ ಬೆಳೆದ್ರೆ ಟೇಸ್ಟ್ಗಂತೂ ಅಲ್ಟಿಮೇಟ್ ಬಿಡಿ ಗೌಡ್ರ.
ಅಲ್ಲ, ಈಗ ನೀವೇ ನೋಡ್ತಿರಲ್ಲ ನಮ್ದು ಬಾಳೆಹಣ್ಣು, <laughs> ಈಗ ಎಲ್ಲರದು ಉಳಿದ್ರೆ ನಮ್ದು ಉಳಿಯಲ್ಲ, ನಮ್ದು ಶೇಷ್ ಸರ್ದು.
ನಾವು ತಿಂದಿದೀವಲ್ಲ. ಹಾ ಹೌದು.
ಈಗ ನೋಡಿ, ಇವತ್ತಾಗ್ಲಿ ಇಲ್ಲ ಹಾಕಿದೀವಿ ಇದು ಕೊತ್ತಂಬರಿ ಆಲ್ರೆಡಿ ಇಲ್ಲ ಹಾಕಾಯ್ತು, ಇವಾಗ
ಹ್ಮ್, ಇಲ್ಲಿ ಕೊತ್ತಂಬರಿ ಹಾಕಿದ್ರೆ ಈಗ.
ಹಾಕಿದ್ದೀನಿ. ಇದು ಆಗಲೇ ಬಂದಿದೆ, ಇದು ಸ್ವಲ್ಪ ಸ್ವಲ್ಪ ಬಂದಿದೆ ನೋಡಿ.
ಹೌದು. ಇದೇನ್ ಗೌಡ್ರ ಇದು ಮೆಂತ್ಯನ?
ಇಲ್ಲ, ಕೊತ್ತಂಬರಿ ಇದು.
ಇದು ಕೊತ್ತಂಬರಿ.
ಹಾಂ,
ಓಕೆ ಓಕೆ, ಅಲ್ಲೂ ಕೊತ್ತಂಬರಿ ಹಾಕಿದ್ರೆ ಇಲ್ಲೂ ಹಾಕಿದಿರ?
ಅಲ್ಲ, ಇದು ಇನ್ನು ಎರಡನೇ ವಾರಕ್ಕೆ ಬರುತ್ತಿದ್ದು, ಅದು ಆಮೇಲೆ ಅದು ಬರುತ್ತದು, ಮೂರನೇ ವಾರಕ್ಕೆ ಬರ್ಬೇಕದು.
ಹಾ, ಬರುತ್ತೆ 3ನೇ ವಾರಕ್ಕೆ.
ಹಾಂ, ಮತ್ತೆ ಈಗ ಇಲ್ಲಿ ತಿರ್ಗಾ ಅಲ್ಲ, ಅದು ಇದು ಸ್ವಲ್ಪ ವಯಸ್ಸಾಯ್ತಲ್ಲ, ಅದಕ್ಕಾಗಲೇ ತಿರ್ಗಿ ಇನ್ನು ನೆಕ್ಸ್ಟ್ ಬ್ಯಾಚ್ ಇದು.
ನೆಕ್ಸ್ಟ್ ಬ್ಯಾಚ್ ಬಾಳೆಗಿಲ್ ರೆಡಿ ಮಾಡ್ಬಿಟ್ಟಿದ್ದೀರಾ.
ನೆಕ್ಸ್ಟ್ ಇದು ಗೊನೆ ಬಂದಾಗಲೇ ಅದನ್ನು ಇದು ಮಾಡೋದು ಆ ಥರ.
ಓಕೆ.
ಈಗ ಇಲ್ಲೂ ಅಷ್ಟೇ, ಒಂದೇ ಥರ ಬಾಳೆ ಹಾಕಿಲ್ಲ ಇಲ್ಲಿ, ನಾವು 3-4 ಥರನೂ ಹಾಕೊಂಡಿದ್ದೀವಿ ಇಲ್ಲಿ.
ಹಾ, 3-4 ಥರ ಬಾಳೆ.
ಹಾಂ, ಈಗ ಇದು ಅಷ್ಟೇ ಕೊತ್ತಂಬರಿ ನೋಡಿ, ಇದು 4 ದಿನ ಮುಂಚೆ ಅಷ್ಟೇ, ಅದಕ್ಕೂ ಇದಕ್ಕೂ 4 ದಿನ ಮುಂಚೆ ಅಂದರೆ ಇದು ಒಂದು ವಾರ ಬೇಗ ಬರುತ್ತೆ, ಬೇಗ ಬರುತ್ತೆ ಆ ಒಂದು ಕಾರಣಕ್ಕೆ.
ಹಾ, ಒಂದ್ ವಾರ ಬೇಗ ಬರುತ್ತೆ ಇದು.
ಮತ್ತು ಅದು ಶುಂಠಿ,
ಗೌಡ್ರ, ಇದೇನು ಗೌಡ್ರ ಹಿಂಗ್ ನೆಟ್ ಹಾಕಿರೋ ನೀವು?
ಇದು ಅದೇ ನವಿಲುಗಳು ಕಾಟ ತಡೆಯೋಕ್ಕಾಯ್ತಲ್ಲ.
ಓ,
ಹ್ಞೂ,
ನಮ್ಮಲ್ಲೂ ಅದೇ ಕಾಟ ಗೌಡ್ರೆ, ನಾವೆಲ್ಲ ಸೊಪ್ಪದ್ ಹಾಕಿರ್ತೀವಿ, ನವಿಲ್ ಬಂದು ಕಿತ್.
ಹಾಂ ಹಾಂ ಕಿತ್ಬಿಡ್ತದೆ ಅಲ್ಲ, ಅದರಲ್ಲೂ ಈ ಒಂದು ಸೊಪ್ಪಿಗೆ ಮಾತ್ರ ತುಂಬಾ ಇದು ಮಾಡುತ್ತೆ ಅದು.
ಹಾ
ಆ ಒಂದು ಕಾರಣಕ್ಕೆ ಇದನ್ನು ಇದು ಮಾಡಿದ್ವಿ. ಮತ್ತು ಇಲ್ಲಿ ನೋಡಿ ಉಳಕ್ಕೂ ಅಷ್ಟೇ, ಈಗ ಅಲ್ಲಿ ಕೇಳಿದ್ರಲ್ಲ ನೀವು, ಇದೇ ಮಿಷಿನ್ನು.
ಹೌದು. ಓ, ಇದೇನಾ ಮಿಷಿನ್ ಅದು?
ಹಾಂ ನೋಡಿ ಇದ್ರಲ್ಲೇ ಈಗ ಅಲ್ಲೇ ಹೋಗ್ತಿದ್ದೀವಿ.
ಹಾ,
ಈಗ ಶುಂಠಿ ನಾವು ಅಷ್ಟೇ ನೋಡಿ ಸರ್, ನಾವು ಇಷ್ಟೇ ಬೆಳೆಯೋದು.
ಇಷ್ಟೇ ಶುಂಠಿ ಬೆಳೆಯೋದು ಸಾಕು, ಇನ್ನೆಷ್ಟು.
ಸಾಕು. ಈಗ ಮುಗ್ದೋಯ್ತು ನಮ್ಮದು.
ಹಾ
ಹೋದವಾರ ಇಲ್ಲ, ಅದ್ರ ಹೋದವಾರಕ್ಕೆ ಮುಗ್ದೋಯ್ತು ನಮ್ಮದು. ಹೋದವಾರ ಇರಲಿಲ್ಲ, ಅದ್ರ ಹೋದವಾರ ಇತ್ತು, ಮುಗೀತು.
ಹೌದು. ಓ, ಸೂಪರ್ ಮಿಷಿನ್ ಇದು ಗೌಡ್ರ.
ಹಾಂ
ಗೌಡ್ರ, ಇದೇನ್ ಮಿಷಿನ್ ಗೌಡ್ರ ಇದು?
ಸರ್, ಅದೇ ಉಳುಮೆ ಮಾಡೋದಕ್ಕೆ ಇದು.
ಹಾ,
ಯಾಕಂದರೆ ಇದು ತುಂಬ ವೆಯ್ಟ್ ಕಮ್ಮಿ ಇದೆ, ಇದು ಬರೀ 70ರಿಂದ 80 kg ಅಷ್ಟೇ, 80 kg ಅಷ್ಟೇ.
70ರಿಂದ 80 kg. ಹಾ
ಮತ್ತು ಜೊತೆಗೆ ಇದು 1 ಲೀಟ್ರ್ ಡೀಸೆಲ್ ಹಾಕಿದ್ರೆ 2ರಿಂದ 3 ಗಂಟೆ ಟೈಮ್ ಉಳುಮೆ ಮಾಡ್ಬೋದು.
ಹಾ ಹಾ
ಮತ್ತು ಅಂತರ ಬೇಸಾಯನೂ ಮಾಡ್ಬೋದು.
ಹಾ
ಪ್ರತಿ ಒಂದು ಎನಿ ಒನ್ ಏನು ಕೆಲಸ ಬೇಕು ಅದ್ರಲ್ಲಿ ಮಾಡ್ಕೋಬೋದು.
ಹಾ ಹಾ
ಈಗ ನಾವು ಎಲ್ಲನೂ ಇದರಲ್ಲೇ ಮಾಡೋದು.
ಹಾ.
ಒಂದು ಬಾಳೆ ಹೊಡೆಯೋದಾಗಲಿ
ಗೌಡ್ರ, ಇದೇನ್ ಮಿಷಿನು, ಇದೇನೇನ್ ಇದ್ರ ಉಪಯೋಗ? ಯಾಕಂದ್ರೆ ನಾವು ನೋಡಿರೋ ಅಂತ ಮಿಷಿನ್ಗಳೆಲ್ಲ ಇದು ತುಂಬಾ ವಿಭಿನ್ನವಾಗಿದೆ ಇದು. ಗೌಡ್ರ, ಇದೇನ್ ಮಿಷಿನ್, ಏನಿದ್ರ ವಿಭಿನ್ನತೆ?
ಸರ್, ಇದು ವೆಯ್ಟ್ ಇರಲ್ಲ.
ಹಾ,
ಇದರಲ್ಲಿ ಒಂದೇನಪ್ಪ ಅಂದರೆ, ಈಗ ನಾವು ಈ ಥರ ಬಾಳೆಹಣ್ಣು ಸೊಪ್ಪು ಹಾಕೋದಕ್ಕೋ ಎಲ್ಲ ನಮ್ಗೆ ಇದು 6 ಇಂಚ್ ಬೇಕಂದ್ರೆ 6 ಇಂಚ್ ಮಾಡ್ಬೋದು, 3 ಇಂಚ್ ಬೇಕಂದ್ರೆ 3 ಇಂಚ್ ಮಾಡ್ಬೋದು. ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೋದು.
ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ಹಾ,
ಜೊತೆಗೆ ಒಂದು ಡೀಸೆಲ್ 1 ಲೀಟ್ರ್ ಹಾಕಿದ್ರೆ 3 ಗಂಟೆ ಟೈಮ್ ಬರುತ್ತೆ.
1 ಲೀಟರ್ ಹಾಕಿದ್ರೆ 3 ಗಂಟೆ ಟೈಮ್.
3 ಗಂಟೆ ಕೆಲಸ ಮಾಡ್ಬೋದು.
ಹಾ ಹಾ,
ನಮಗೆ ಒಂದು ಒಳ್ಳೆ ಪುಟ್ಟ ಟ್ಯಾಕ್ಟ್ರ್ ಇದ್ದಂಗೆ ಇದು.
ಪುಟ್ಟು ಟ್ರ್ಯಾಕ್ಟರ್ ಇದ್ದಂಗೆ ಭಾರ ಕಮ್ಮಿ, ರೈತನ ಜಾಬ್ಗೂ ಭಾರ ಕಮ್ಮಿ.
ಹಾಂ, ಕೆಲಸ ಜಾಸ್ತಿ. ಹಾಂ, ಮತ್ತು ಇದರಲ್ಲಿ ಒಂದು ಗಿಡ ತುಳಿತನಂಗಿಲ್ಲ, ದನಗಳಿಗಿಂತನೂ ನೀಟಾಗಿ ಕೆಲಸ ಮಾಡ್ಕೋಬೋದು ಇದರಲ್ಲಿ.
ಹಾ, ಕೆಲ್ಸ. ಓ, ಇದು ಗೇಜ್ ವೀಲ್ ಇರೋದ್ರಿಂದ.
ಈಗ ನಾವು ಅರ್ಶಿಣದ ಕೆಲಸ, ಹಾಂ, ಯಾವುದೋ ಒಂದು ಪಂಚರ್ ಆಯ್ತು ಅನ್ನಂಗಿಲ್ಲ, ಏನಿಲ್ಲ, ತುಂಬ ಈಸಿಯಾಗಿದೆ ಸರ್.
ಹೌದು. ಬಟ್ ನಿಮ್ಮಲ್ಲಿ ಕಲ್ಲಿಲ್ಲ, ಕಲ್ಲಿರೋರ್ಗೆ ಕಲ್ ಕಚ್ಕೊಳುತ್ತಾ ಗೌಡ್ರ?
ಹಾಂ, ಕಲ್ಲಿದ್ರು ಏನು ತೊಂದರೆ ಇಲ್ಲ ಸರ್.
ಇಲ್ಲ,
ಕಲ್ಲಿದ್ರೆ ಸ್ವಲ್ಪ ಸೌದೋಗುತ್ತೆ, ಬೇಗ ಬೇಗ ಸೌದುತ್ತೆ ಅಷ್ಟೇ.
ಬೇಗ ಸವಿಯುತ್ತೆ ಅಷ್ಟೇ. ಹಾ, ಕಲ್ ಭೂಮಿಗೂ ಒಳ್ಳೇದಿದು.
ಹಾಂ, ಚೆನ್ನಾಗಿದೆ ಸರ್.
ಸೊ ಇದನ್ನ ನಾವು ಅಡ್ಜಸ್ಟ್ ಮಾಡ್ಕೊಬಹುದು.
ಹಾಂ, ಇದನ್ನು ತೆಗೆದಾಕೋದು, ಅದಕ್ಕೆ ಹಿಂದ್ಗಡೆ ಬ್ಲೇಡ್ ಹಾಕ್ಬೋದು, ಬೇಡ ಅಂದರೆ ಸಿಂಗಲ್ ನೇಗ್ಲು ಹಾಕ್ಬೋದು.
ಹಾ ಹಾ,
ಈಗ ನಾವು 3 ನೇಗ್ಲು ಹಾಕೊಂಡಿದ್ದೀನಿ, 5 ನೇಗ್ಲು ಹಾಕ್ಬೋದು. ಮತ್ತು ಕಲ್ಟಿವೇಟರ್ ಗುಳಗಳು ಚಿಕ್ಕ ಚಿಕ್ಕದು ಬರುತ್ತೆ, ಅದನ್ನು ಹಾಕೋಬೋದು.
ಹೌದು.
ನಮ್ಗೆ ಯಾವ್ದು ಬೇಕು ಆ ಥರ ಇದು ಮಾಡ್ಕೊ. ಮತ್ತೆ ಮಟ್ಟ ಮಾಡೋದು ಒಂದು ಮಣೆನೂ ಬರುತ್ತೆ, ಲೆವೆಲ್ ಮಾಡ್ಕೋಬೋದು.
ಓಕೆ. ಹಾ ಹಾ.
ಎಲ್ಲ 3-4 ಥರ ಇದೆ ಸರ್ ಇದರಲ್ಲಿ.
ಬಟ್ ಇದು ತುಂಬಾ ಹತ್ರದಲ್ಲೂ ತಿರುಗಿಸ್ಕೊಬೋದಲ್ಲ ಗೌಡ್ರ?
ಅಯ್ಯೇ ನಿಂತ ಜಾಗದಲ್ಲಿ ತಿರ್ಸ್ಕೋಬೋದು ಸರ್.
ತಿರುಗಿಸ್ಕೊಬೋದು. ಹಾ ಹಾ. ನೀವು ತಗೊಂಡಾಗ ಎಷ್ಟಿತ್ತು ಗೌಡ್ರ ಇದ್ರ ಬೆಲೆ?
75,000 ಆಯಿತು ಸರ್. ಅದರಲ್ಲಿ ಒಂದು 25,000 ಸಬ್ಸಿಡಿ ಕೊಟ್ಟಿದ್ರು.
75,000. 25.
ಇವಾಗ ಜಾಸ್ತಿ ಆಗಿದೆ ಸ್ವಲ್ಪ, ಇವಾಗ 1 ಲಕ್ಷ ರೂಪಾಯಿ ತನಕ ಆಗುತ್ತೆ.
ಈಗ ಏನಿರ್ಬೋದು? 1 ಲಕ್ಷ ರೂಪಾಯಿ. ಇದು ಯಾವ ಕಂಪ್ನಿದು ಗೌಡ್ರ?
ಅಂದರೆ ಸಬ್ಸಿಡಿ ಬರುತ್ತೆ 30,000.
ಇದು ಯಾವ ಕಂಪ್ನಿದು ಗೌಡ್ರ?
ಮಾರುತಿ ಕೃಷಿ ಉದ್ಯೋಗ ಅಂದ್ಬಿಟ್ಟು ಇದು ನೆಲಮಂಗಲದಲ್ಲಿ ಸಿಗುತ್ತೆ.
ಹಾ,
ತುಂಬ ಹೆಲ್ಪ್ ಆಗುತ್ತೆ ಸರ್ ರೈತರಿಗೆ.
ಓಕೆ. ಇದು ಇಲ್ಲಿರೋದು ಗೇರ್ ಬಾಕ್ಸ್ ಒಳಗಡೆ ಅಲ್ಲ ಗೌಡ್ರ?
ಹಾಂ, ಗೇರದು.
ಇದು ಗೇರ್ ಬಾಕ್ಸ್ ಒಳಗಡೆ ಪೂರ್ತಿ.
ಹಾಂ, ಇದು ಡೀಸೆಲ್ ಇಂಜಿನ್ ಅಷ್ಟೇ.
ಹಾ, ನೋಡಿ ಇಲ್ಲಿದೆ ಮಾರುತಿ ಕೃಷಿ ಉದ್ಯೋಗ ಅಂತ.
ಮತ್ತು ಯಾವುದು? ಹಾಂ
ಯಾರಿಗಾರು ಬೇಕಿದ್ರೆ ದಯವಿಟ್ಟು ಇವ್ರು ಕಾಂಟ್ಯಾಕ್ಟ್ ಮಾಡಿ.
ಹಾಂ ಹಾಂ,
ಈಗ ಆಕ್ಚುಲಿ ಡೀಸೆಲ್ ಇಲ್ಲದೆ ಇರೋದ್ರಿಂದ ಸ್ಟಾರ್ಟ್ ಮಾಡಕ್ ಆಗ್ತಿಲ್ಲ, ಇಲ್ಲ ಅಂದ್ರೆ ನಾವು ಸ್ಟಾರ್ಟ್ ಮಾಡಿ ತೋರಿಸ್ತಾ ಇದ್ರು ಗೌಡ್ರು. ಮತ್ತೆ ಈಗ ತುಂಬಾ ಲೇಟ್ ಆಗಿರೋದ್ರಿಂದ ಹೋಗಿ ಡೀಸೆಲ್ ತಂದು ಹಾಕಕ್ಕಾಗಲ್ಲ. ಸರಿ ಗೌಡ್ರೆ, ನೆಕ್ಸ್ಟ್ ಟೈಮ್ ಖಂಡಿತ ಮಾಡೋಣ.
ನೆಕ್ಸ್ಟ್ ಮಾಡೋಣ.
ಇದು ತುಂಬಾ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿ.
ಸೊ ನಿಮ್ ಫುಲ್ ಇಡೀ ಭೂಮಿ ಇದು ಒಂದ್ರಲ್ಲೇ ನೀವು ಉಳೋದು, 5 ಎಕರೆನು.
ಅಲ್ಲ, ಬೇಕು ಅಂದಾಗ ಎಮರ್ಜೆನ್ಸಿ ಬೇರೆ.
ಅದೇ ಬೇಕು ಅಂದ ಪೂರ್ತಿ, ನೀವು ಬೇರೆ ಇನ್ನೇನು ಕರ್ಸಲ್ಲ.
ಹಾಂ ಹಾಂ
ಒಳ್ಳೇದು ಗೌಡ್ರೆ. ಹಾ
ಅಲ್ಲ, ತುಂಬ ಏನಾದ್ರು ಕಳೆ ಗಿಳೆ ಬೆಳೆದ್ಬಿಡ್ತು ಅಂದಾಗ ಒಂದ್ಸಲ ಟ್ರ್ಯಾಕ್ಟರ್ ಓಡಿಸ್ಕೋತೀವಿ.
ಹಾ ಉಡ್ಸ್ಕೊಂತೀರ.
ಇನ್ನು ಈಗ ಅರ್ಶಿಣದ ಕೆಲಸ, ಈ ಸೊಪ್ಪಿನ ಕೆಲಸ, ಇವಕ್ಕೆಲ್ಲ ಇದೆ ಸಾಕು.
ಹಾ ಸಾಕು. ಹೌದು, ಮಸ್ತಾಯ್ತು.
ಹ್ಞೂ ಹ್ಞೂ
ಸೊ ಈ ನಿಮ್ದು ಇಲ್ಲಿಗೆ ಎಂಡ ಗೌಡ್ರೆ, ಈ ತೆಂಗಿನ ಮರದ ಸಾಲ್ಗ, ಈ ಶುಂಠಿ ಸಾಲಿಗೆ ಎಂಡು, ಅಲ್ಲಿಂದ ಆಚೆಗೆ ನಿಮ್ಮ ಅಣ್ಣನವ್ರದಾ?
ಶುಂಠಿ ಶುಂಠಿ ಹಾಕಿದ್ರೆ ಸ್ಟ್ರೈಟ್. ಅಣ್ಣವ್ರದ್ದು. ಅಲ್ಲ, ಅದು ನೆಕ್ಸ್ಟ್ ವಾರಕ್ಕೆ. ಈ ವಾರ ಇಲ್ಲಿ ಅರ್ಧ ಕಟಿಂಗ್ ಆಯ್ತು ಇವಾಗ ಈ ವಾರದ್ದು, ಯಾಕಂದ್ರೆ ಅದು ಬೇಕಲ್ಲ.
ಹೌದು. ಹ್ಮ್
ಹಾಂ,
ಹೌದು. ಬಟ್ ನಿಮ್ಮ ಮುಖ್ಯ ಬೆಳೆ ಬಾಳೆ ಸೊಪ್ಪೆ ಅಲ್ಲ ಗೌಡ್ರೆ?
ಸೊಪ್ಪು, ತೆಂಗಿನಕಾಯಿ.
ತೆಂಗಿನಕಾಯಿ.
ಹಾಂ, ಈಗ ನೋಡಿ, ಇದು ಬೆಳಿಗ್ಗೆ ಇವತ್ತಿನ ಮಾರ್ಕೆಟ್ಗೆ ಇದು ಕೊತ್ತಂಬರಿಗೆ ಕಟಿಂಗ್ ಆಗಿದೆ.
ಹಾ, ಕಟಿಂಗ್ ಆಯ್ತು.
ಇದು ನೆಕ್ಸ್ಟ್ ವಾರಕ್ಕೆ ಬಿಟ್ಕೊಂಡಿದ್ದೀವಿ, ನೆಕ್ಸ್ಟ್ ವಾರಕ್ಕೆ ಬರುತ್ತೆ.
ಇದು ನೆಕ್ಸ್ಟ್ ವಾರಕ್ಕೆ.
ಹ್ಞೂ ಹೌದು ಸರ್, ಅದಕ್ಕೇನೆ ಈ ಥರ
ಕೊತ್ತಂಬರಿಗೂ ನವಿಲ್ ಕಾಟ ಇದೆ ಅಲ್ಲ ಜಾಸ್ತಿ? ಯಾವ್ದಾದ್ರು ಗೌಡ್ರ ನವಿಲ್ ಕಾಟ?
ಇದು ಇದಕ್ಕೇನೆ ಕೊತ್ತಂಬರಿಗೇನೆ, ಕೊತ್ತಂಬರಿ ಮತ್ತು ಬೇರೆ ಯಾವ್ದಾದ್ರು ಅಲಸಂದೆ ಕಾಳು ಇವೆಲ್ಲ ಮುಂದಿನ ವಾರಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಕೊತ್ತಂಬರಿಗೇನೆ. ಹಾ,
ಇದು
ಓಕೆ. ಈ ತರ ನೆಟ್ ಹಾಕಿದ್ರೆ ಅದು ಒಳಗ್ ಬರಲ್ವಾ?
ಬರಲ್ಲ ಬರಲ್ಲ, ಅದು ನೋಡಿದ್ರೆ ಎದುರು ಬಿಡ್ತದೆ.
ಇದು ನೋಡಿ, ಓ ಏನೋ ಬಲೆ ಹಾಕ್ಬಿಟ್ಟವ್ರು ಹಿಡಿಯಕ್ಕೆ ಅಂತ.
ನೋಡಿದ್ರೆ ಇಲ್ಲ, ಅದು ನೋಡಿದ್ರೆ ಎದುರ್ಕೊಬಿಡ್ತದೆ, ಅದು ಬರಲ್ಲ.
ಹಾ ಹಾ.
ಏನೋ ಬೇಲಿ ಹಾಕ್ತಾರೆ.
ಏನು ಕೊತ್ತಂಬರಿ ಸೊಪ್ಪು ಘಮ ಘಮ ಪರಿಮಳ ಗೌಡ್ರೆ ಇಲ್ಲಿಗೆ.
ಅವು ನಾಟಿ ಅಲ್ವಾ?
ಹಾ, ನಾಟಿ ನಾಟಿ ಗಮ್ಮತ್ತು.
ಹ್ಞೂ ಹ್ಞೂ
ಹ್ಮ್
ಇದು ನೀವು ಒಂದು ವಾರ ಇಟ್ಟರು ಹಾಳಾಗಲ್ಲ. ಬೆಂಗಳೂರು ಕಳಿಸ್ತಿದ್ದೆ ಸರ್ ನಾನು, ಜೈವಿಕ ಸೊಸೈಟಿ ಇದೆಯಲ್ಲ ಅಲ್ಲಿ ಕಳಿಸ್ತಾ ಇದ್ದೆ ನಾನು ಮೊದಲು.
ಸಕ್ಕದ ಇದು ಟೇಸ್ಟ್ ಮಾತ್ರ. ಹಾ,
ಇಲ್ಲಿ ಯಾರು ಆಗ ಜಾಸ್ತಿ ಇರ್ಲಿಲ್ವಲ್ಲ, ಅವಾಗ ಅಲ್ಲಿ ಕಳಿಸ್ತಾ ಇದ್ದೆ.
ಹೌದು,
ಬಸ್ಸಲ್ಲಿ ಹಾಕ್ಬಿಟ್ರೆ ಅವ್ರು ಇಸ್ಕೊತಾ ಇದ್ರು, ಅದ್ರದ್ದೆಲ್ಲ ಅವರೇ ಕೊಡ್ತಿದ್ರು ಚಾರ್ಜ್ ಎಲ್ಲ, ಬಸ್ಸಿನ ಚಾರ್ಜ್ ಎಲ್ಲ ಅವರೇ ಕೊಟ್ಟು ಇಸ್ಕೊತಾ ಇದ್ರು.
ಅಲ್ಲಿ ಇಳ್ಸ್ಕೊಂತ ಇದ್ರು. ಹಾ ಹಾ.
ಈಗ ಇಲ್ಲೇ ಕೊಡೋಕ್ಕಾಗ್ತಾ ಇಲ್ಲ ಈಗ ನಮ್ಗೆ.
ಹ್ಞೂ, ಇಲ್ಲಿಗೆ ಸಾಕಾಗಲ್ಲ ನಿಮ್ಗೆ. ಒಂದ್ ವಾರಕ್ಕೆ ಎಷ್ಟು ಕಟ್ಟು ಸೊಪ್ಪು ಹೋಗುತ್ತೆ ಗೌಡ್ರೆ ನಿಮ್ಮಲ್ಲಿ?
1,000 ಹೋಗುತ್ತೆ ಸರ್.
1,000 ಕಂತೆ ಎಲ್ಲಾದ್ರಿಂದ.
ಎಲ್ಲದರಿಂದ ಎಲ್ಲದರಿಂದ ಆರಾಮಾಗಿ 1,000.
ಹ್ಮ್.
ಹ್ಞೂ, ಇನ್ನೂ ಜಾಸ್ತಿನೇ ಮಾಡ್ಬೋದು.
ಬಟ್ ಗಾಸಿ ಯಾಕೆ ಸುಮ್ನೆ?
ಹಾಂ,
1,000 ಕಟ್ ಮಾಡಕ್ಕೆ ನೀವು, ನಿಮ್ ಮಗ, ಇನ್ನೊಬ್ರು ಸಾಕು, 3 ಜನ.
ನನ್ನ ಮಗ ಇನ್ನೊಬ್ಬ, ಹಾಂ, 3 ಜನ. ಇಲ್ಲಾಂದ್ರೆ ದೊಡ್ಡ ಮಗ ಅವ್ರ ಮಕ್ಕಳು ಬೆಳಿಗ್ಗೆನೆ ಬಂದ್ಬಿಡ್ತಾರೆ ಸರ್ 6 ಗಂಟೆಗೇನೆ.
ಬೆಳಗ್ಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ ನೀವು? ಹಾ,
ಅವರಿಬ್ಬರು ಬಂದ್ಬಿಟ್ರೆ ಒಂದು 9 ಗಂಟೆ 10 ಗಂಟೆಗೆಲ್ಲ ಒಂದು 400 ಗಂಟೆ ಕಿತ್ಬಿಡ್ತಾರೆ.
ಕಿತ್ಬಿಡ್ತಾರ
ಆಮೇಲೆ ನಾವು ಸೇರ್ಕೊಂಡು ಸ್ವಲ್ಪ ಸಪೋರ್ಟ್ ಮಾಡಿಬಿಟ್ರೆ ಒಂದು 1,000 ಕಟ್ಟು.
1,000 ಆರಾಮಾಗಿ. ಗೌಡ್ರ, ಕೊನೆಯದಾಗಿ ನೀವು ಈ ನಿಮ್ಮ ಈ ವೀಕ್ಷಕರಿಗೆ ಇಲ್ಲ ಇವಾಗಿನ ಬರ್ತಿರೋ ಅಂತ ಯುವ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಗೌಡ್ರ?
ಅಲ್ಲ, ಎಲ್ಲರೂ ಒಂದೇ ಬೆಳೆಗೆ ಹೋಗ್ಬೇಡಿ, ಸಮಗ್ರ ಕೃಷಿ ಮಾಡಿ, ಜೊತೆಗೆ ಸಾವಯವ ಕೃಷಿ ಮಾಡಿ. ನೀವು ಒಂದೇ ಸಲ ಕೋಟಿ ಕೋಟಿ ಲಕ್ಷ ಎಲ್ಲ ನೋಡೋಕೆ ಹೋಗ್ಲೇಬೇಡಿ. ಮೊದಲು ನಿಮ್ಮ ಜೀವನಕ್ಕೆ ಏನು ಬೇಕು ಅದನ್ನು ಬೆಳ್ಕೊಳಕ್ಕೆ ಕಲೀರಿ, ಖಂಡಿತ ನೀವು ಮುಂದೆ ಬರ್ತೀರ ಅಂತ ಹೇಳ್ತೀನಿ. ಎಲ್ಲ ರೈತರು ಏನು ಮಾಡ್ತಾರೆ, ಮಾರಾಟ ಮಾಡೋದ್ರ ಬಗ್ಗೆ ಹಿಂದೆ ಜರಿತಾವ್ರೆ.
ಹೌದು.
ನಾನು ಇದನ್ನು ಮಾರಿದ್ರೆ ಅವಮಾನ ಆಗ್ಬೋದು, ಇದನ್ನು ನಾನು ಹೆಂಗೆ ಮಾರೋದು ಅಂತ. ಆ ಥರ ಅಲ್ಲ, ಅವಮಾನ ಅಲ್ಲ, ಬಹುಮಾನ ಬರುತ್ತೆ. ನಮ್ಮ ಪದಾರ್ಥ ನಾವೇ ಬೆಳೆದು ಮಾರಾದಾಗ ನಮಗೆ ಬಹುಮಾನನೇ ಬರುತ್ತೆ.
ಹೌದು.
ಅದೇ ಒಂದು
ಹೌದು, ನಾವು ಬೆಳೆದಿರೋದ್ ಮಾರೋದಕ್ಕೆ ಯಾವ ನಾಚಿಕೆ ಗೌಡ್ರೆ, ಕಷ್ಟ ಬಿದ್ದು ಬೆಳೆದಿರ್ತೀವಿ, ಮಾರೋದಕ್ಕೇನು.
ಈಗ ಕೆಲವೊಂದು ರೈತರು ಅದನ್ನೇ ಇದು ಮಾಡ್ಕೊಳ್ಳೋದು, ಏ ನಾನು ನೀನು ಅಲ್ಲಿ ನಿಂತು ಮಾರೋದು ಹೆಂಗೆ, ಇಲ್ಲಿ ಹೇಗೆ ಮಾರೋದು ಹೆಂಗೆ ಅಂತ ಅಂತಾರೆ. ನನಗೆ ಅದು ಯಾವುದು ಇಲ್ವೇ ಇಲ್ಲ ಸರ್. ಈಗ ನಮ್ಮನ್ನು ಎಷ್ಟು ಗೌರವದಿಂದ ಕರೀತಾರೆ ಅಂದರೆ ಅವರು, ಆ ಒಂದು ಇದಕ್ಕೆ ನಾನು ಇದು ಮಾಡ್ತೀನಿ. ಈಗ ನನ್ನ ಹೆಸರು ಹಿಡಿದು ಒಬ್ಬರು ಕರೆಯೋದಲ್ಲ, ನಾನು ಎಲ್ಲರೂ ಚಿಕ್ಕವರಾಗಲಿ ದೊಡ್ಡವರಾಗಲಿ ಎಲ್ಲರೂ ಗೌಡ್ರೆ ನಿಮ್ಮ ಸೊಪ್ಪು ಚಂದ ಕೊಡಿ ಅಂತಲೇ ಕೇಳೋದು.
ಹೌದು ಗೌಡ್ರೆ, ಹೌದು
ಆ ಒಂದು ಖುಷಿಗಾದ್ರೂ ನಾವು ಬೆಳೆ ಬೆಳಿಬೇಕು ಸರ್.
ಹೌದು, ಖಂಡಿತ.
ಒಂದು ಬರೀ ಸೊಪ್ಪೊಂದೇ ಅಂತಲ್ಲ, ಒಂದು ಬಾಳೆಹಣ್ಣೆ ಆಗಲಿ, ಯಾವುದೇ ಒಂದು ಇದಾಗಲಿ, ಒಂದು ತೆಂಗಿನಕಾಯಿನೂ ಅಷ್ಟೇ. ತೆಂಗಿನಕಾಯಿ ಅದು ಹೋಗಿದ್ರೆ ನಾನು ರಿಪ್ಲೇಸ್ಮೆಂಟ್ ಕೊಡ್ತೀನಿ ಅದನ್ನು, ಅದು ಗ್ಯಾರಂಟಿ 100ಕ್ಕೆ 100.
ಹ್ಮ್. ಹಾ, ಅದಲ್ಲ ಗೌಡ್ರೆ, ನಮ್ಮ ಪದಾರ್ಥಕ್ಕೆ ನಾವು ಅಷ್ಟ್ ನಂಬಿಕೆಯಿಂದ ನಾವೇ ಕೊಟ್ಟಿಲ್ಲ ಅಂದ್ರೆ ಇನ್ ಹೆಂಗೆ? ಕರೆಕ್ಟ್ ಅಲ್ಲ?
ಅದು ಹಂಗಾಗಿ ನಮ್ಮ ಹತ್ರ ಅಷ್ಟು ಜನ ಬಂದು ತಗೊಳ್ಳೋದು ತೆಂಗಿನಕಾಯಿ.
ಹ್ಮ್, ಹೌದು.
ಒಂದು ಉಳಿದಂಗೆ ಅದಕ್ಕೆ ಖಾಲಿ ಆಗೋದು.
ಹ್ಮ್ ಹ್ಮ್. ನೋಡಿದ್ರಲ್ಲ ವೀಕ್ಷಕರ, ಯಾವ ತರ ಇತ್ತು ಅಂತ ನಮ್ಮ ಈ ಗೌಡದು ಪೂರ್ತಿ ಸಮಗ್ರ ಕೃಷಿ ತೋಟ. ಸೊ ಇವ್ರು ಪ್ರತಿಯೊಂದು ಬೆಳೆದು Sakath Soppu ಅಂತ ಒಂದು ಸಂತೆ ನೋಡಿರ್ತೀರ ನೀವೆಲ್ಲ ಆಲ್ರೆಡಿ. ಅಲ್ಲಿ ಪ್ರತಿಯೊಂದು ಯಾರಿಗೆ ಒಳ್ಳೆ ಸೊಪ್ಪು ಮತ್ತೆ ತೆಂಗು ಬಾಳೆ ಏನೇ ಬೇಕಿದ್ರು ಬನ್ನಿ, ಕೆಳಗಡೆನೆ ಗೌಡ್ರು ಇರ್ತಾರೆ. ಸೊ ತಗೊಂಡು ಹೋಗಿ ಇವ್ರು ಬೆಳೆದಿರೋ ಪ್ರತಿಯೊಂದನ್ನು ತೋರಿಸಿದೀನಿ ನಿಮ್ಗೆ. ನಾವು ಒಳ್ಳೆ ಪದಾರ್ಥ ತಿನ್ನೋಣ, ಸೊ ಈ ತರ ಒಂದಷ್ಟು ರೈತರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ಮತ್ತೊಮ್ಮೆ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.
ನಮಸ್ಕಾರ.